ಹೊಳೆನರಸೀಪುರ ಪಟ್ಟಣದ ಗುತ್ತಮ್ಮ ತಮ್ಮೇಗೌಡ ಕಲ್ಯಾಣ ಮಂಟಪದಲ್ಲಿ ಸರ್ಕಾರಿ ನೌಕರರ ಸಂಘದ ನೂತನ ಸದಸ್ಯರ ಪದಗ್ರಹಣ ಸಮಾರಂಭ ಹಾಗೂ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕನೇ ಸಾಲಿನ ನಿರ್ದೇಶಕರ ಬೀಳ್ಕೊಡುಗೆ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ಅವೈಜ್ಞಾನಿಕವಾಗಿ ಗುರಿ ನಿಗದಿಪಡಿಸುವ ಅಧಿಕಾರಿಗಳ ಒತ್ತಡದಿಂದ ಹೆಂಡತಿ ಮಕ್ಕಳನ್ನು ದೇವಾಲಯಕ್ಕೂ ಕರೆದುಕೊಂಡು ಹೋಗುವಷ್ಟು ಯೋಗ್ಯತೆ ನಮಗಿಲ್ಲದಾಗಿದೆ. ಗೋಬಿ ಮಂಚೂರಿ ಮಾರಾಟ ಮಾಡುವ ವ್ಯಕ್ತಿಗೆ ಇರುವಷ್ಟು ನೆಮ್ಮದಿ ಇಂದು ನಮಗೆ ಸರ್ಕಾರಿ ನೌಕರರಿಗೆ ಇಲ್ಲವೆಂದು ಬೇಸರ ಹಾಗೂ ಅಸಹಾಯಕತೆಯಿಂದ ತಹಶೀಲ್ದಾರ್ ಕೆ ಕೆ ಕೃಷ್ಣಮೂರ್ತಿ ನುಡಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಆಧುನಿಕತೆ ಬೆಳೆದಂತೆ ಒತ್ತಡ ಹಾಗೂ ತಲೆನೋವು ಜಾಸ್ತಿಯಾಗುತ್ತಿದೆ. ಡ್ಯಾಶ್ ಬೋರ್ಡ್ ಎಂಬುದಿದೆ, ಅದರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಎಲ್ಲ ಕಡತಗಳು ತೆರೆದುಕೊಂಡು ಬಾಕಿ ಇರುವ ಕಡತಗಳನ್ನು ತೋರಿಸುತ್ತೆ. ಅವುಗಳನ್ನು ವಿಲೇವಾರಿ ಮಾಡಲು ಹಾಕುವ ಒತ್ತಡದಿಂದ ಬಿಪಿ, ಶುಗರ್, ಹಾಳು ಮೂಳು ಎಲ್ಲ ಬಂದೋಗಿದೆ. ಆದ್ದರಿಂದ ಜಿಲ್ಲಾ ನೌಕರರ ಸಮಸ್ಯೆ ಕುರಿತು ಎದೆಯೆತ್ತಿ ಸಮರ್ಪಕವಾಗಿ ಮಾತನಾಡಬೇಕು ಮತ್ತು ಸರ್ಕಾರಿ ನೌಕರರ ನೋವು, ಅನುಭವಿಸುತ್ತಿರುವ ಸಂಕೀರ್ಣತೆ, ಬೇಡಿಕೆ ಹಾಗೂ ಅವರುಗಳ ಹಿತವನ್ನು ಸಮರ್ಪಕವಾಗಿ ಕಾಯಬೇಕು ಎಂದು ನೂತನ ಸದಸ್ಯರಿಗೆ ಸಲಹೆ ನೀಡಿದರು. ತಾಲೂಕು ಅಥವಾ ಜಿಲ್ಲಾ ಮಟ್ಟದಲ್ಲಿ ಕೆಲ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಅಥವಾ ಆಕಸ್ಮಿಕವಾಗಿ ತಪ್ಪಾಗುತ್ತೆ. ಅಂತಹ ಸನ್ನಿವೇಶದಲ್ಲಿ ಉಗುರಷ್ಟು ಮಾಡುವ ತಪ್ಪಿಗೆ ಕೊಡಲಿಯಷ್ಟು ಮಾಡಿ ಮಟಾಶ್ ಮಾಡುವುದು, ಎಫ್ಐಆರ್ ಮಾಡಿಸಿ ಅವರ ಮನೆ ಹಾಳು ಮಾಡುತ್ತಾರೆ. ಒಬ್ಬ ಸರ್ಕಾರಿ ನೌಕರ ಮಾಡುವ ತಪ್ಪನ್ನು ಇಲಾಖಾ ವತಿಯಿಂದ ಅಗತ್ಯ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಲಿ, ಇಲಾಖೆಯ ನಿಯಮದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಸಲಹೆ ನೀಡಿದರು. ಶಿಕ್ಷಕ ವೃತ್ತಿ ಅತ್ಯಂತ ನೆಮ್ಮದಿಯ ವೃತ್ತಿ ಎಂದು ಹೇಳಲಾಗುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಮೊಟ್ಟೆಯಿಂದಾಗಿ ನೆಮ್ಮದಿ ಇಲ್ಲವಾಗಿದೆ ಮತ್ತು ಸಮಸ್ಯೆ ಪ್ರಾರಂಭವಾಗಿದೆ. ಐದು ರೂಪಾಯಿ ಮೊಟ್ಟೆಗೆ ಬೆಲೆ ನಿಗದಿ ಮಾಡಿದ್ದರೆ ಏಳು ರೂಪಾಯಿ ಆಗಿದೆ. ಮೊಟ್ಟೆ ಕೊಡಬೇಕು, ಜೊತೆಗೆ ಗಾತ್ರದ ಪ್ರಮಾಣ ಪರೀಕ್ಷಿಸಬೇಕು. ಇಷ್ಟು ಒತ್ತಡಗಳು ಬೇಕು ಎಂದಾಗ ಸಭೆ ನಗೆಗಡಲಲ್ಲಿ ತೇಲಿತು. ತಾಲೂಕು ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಾದ ಪೃಥ್ವಿರಾಜ್ ಆರ್ ಅವರಿಗೆ ಟಿಎಸ್ ಕುಮಾರಸ್ವಾಮಿ ಅಧಿಕಾರ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಖಜಾಂಚಿ ನಾಗರಾಜು, ಕಾರ್ಯದರ್ಶಿ ಮಂಜೇಗೌಡ, ರಾಜ್ಯ ಪರಿಷತ್ ಸದಸ್ಯ ಮಂಜುನಾಥ್ ಇದ್ದರು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ನಾಲ್ಕನೇ ಸಾಲಿನ ಅಧ್ಯಕ್ಷ ಹಾಗೂ ನಿರ್ದೇಶಕರನ್ನು ಗೌರವಿಸಿ ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ರಮೇಶ್ ಪ್ರಾರ್ಥಿಸಿದರು. ನಿವೃತ್ತ ಪ್ರಾಂಶುಪಾಲ ಪ್ರಭುಶಂಕರ್ ಸ್ವಾಗತಿಸಿದರು ಹಾಗೂ ಯತೀಶ್ ನಿರೂಪಿಸಿದರು. ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷರಾದ ಕೃಷ್ಣೇಗೌಡ, ಖಜಾಂಚಿ ಹೇಮಂತ್, ಕಾರ್ಯದರ್ಶಿ ಲಕ್ಷ್ಮೀಕಾಂತ್, ನಿರ್ದೇಶಕ ಗೋಪಾಲ್ ಪಿಆರ್ ವೆಂಕಟೇಶ್, ಜಿಲ್ಲಾ ಶಿಕ್ಷಕರ ಸಂಘದ ಖಜಾಂಚಿ ಸೋಮಣ್ಣಯ್ಯ, ರಾಜ್ಯ ಪರಿಷತ್ ಸದಸ್ಯ ರಾಜು ಪಿ, ತಾಲೂಕ್ ಮಾಜಿ ಅಧ್ಯಕ್ಷರಾದ ರಮೇಶ್, ತಾಲೂಕ್ ಶಿಕ್ಷಕರ ಸಂಘದ ಅಧ್ಯಕ್ಷ ಈರಯ್ಯ, ದೊರೆಸ್ವಾಮಿ, ಪ್ರಶಾಂತ್, ಡಾಕ್ಟರ್ ಸಿದ್ದೇಗೌಡ, ಜಗದೀಶ್, ರೂಪೇಶ್, ಶಿಕ್ಷಕ ಶೇಖರ್ ಹಾಗೂ ಇತರರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಸುಮಾರು ಅಧಿಕಾರಿಗಳು, ಸಿಬ್ಬಂದಿಗಳು ಮಾತಾಡ್ಲಿಕ್ಕೆಲ್ಲ ಅವಕಾಶ ಇದೆ, ಅವರು ಕೂಡ ಮಾತಾಡ್ತಾರೆ. ಕೇವಲ ಒಂದು ಎರಡು ನಿಮಿಷದಲ್ಲಿ ಮಾತು ಮುಗಿಸ್ತೀನಿ.
ಈಗ ಸಂಘ ಯಾಕೆ ಬೇಕು ಅಂದ್ರೆ, ಇಲ್ಲಿ ಸರ್ಕಾರಿ ನೌಕರ ಅಂತಲ್ಲ, ಸಂಘ ಅನ್ನುವಂಥ ಪರಿಕಲ್ಪನೆ ಎಲ್ಲ ಕಡೆಯೂ ಇದೆ. ಪ್ರೈವೇಟ್ ಸೆಕ್ಟರ್ ಅಲ್ಲಿ ಇದೆ, ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ಇದೆ, ಮತ್ತೆ ಎಲ್ಲ ರೂಪಗಳಲ್ಲಿ ಇದೆ. ಬರೀ ಸರ್ಕಾರಿ ನೌಕರರ ಹಿತವನ್ನ ಕಾಯಲಿಕ್ಕೆ ಮಾತ್ರ ಸಂಘ ಅಂತಲ್ಲ, ಸಾಮಾನ್ಯ ಮನುಷ್ಯನ ಸಾಮಾಜಿಕ ಜೀವನದ ಹಿತವನ್ನ ಕಾಯಲಿಕ್ಕೆ ಕೂಡ ಸಂಘ ಬೇಕು. ಸಂಘ ಯಾಕೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ, ಎಲ್ಲೂ ಕೂಡ ನಾವು ಶೋಷಣೆಗೆ ಒಳಗಾಗಬಾರ್ದು. ಏನೋ ನಮ್ಮ ಸಂವಿಧಾನಬದ್ಧವಾಗಿ ನಮಗೆ ಹಕ್ಕುಗಳನ್ನ, ಕರ್ತವ್ಯಗಳನ್ನ, ಸವಲತ್ತುಗಳನ್ನ ನೀಡಿದ್ದಾರೆ. ಆ ಸವಲತ್ತುಗಳನ್ನ ನಾವು ಅನುಭವಿಸುವಲ್ಲಿ ಯಾವ ರೀತಿ ತೊಡಕುಗಳು ಇರಬಾರ್ದು, ತೊಡಕುಗಳು ಆಗಬಾರ್ದು, ತೊಡಕುಗಳನ್ನ ಯಾರು ಕೊಡಬಾರ್ದು ಎನ್ನುವಂತಹ ಉದ್ದೇಶ. ಮತ್ತು ಏನು ಸಂಘ ಈಗ ಸರ್ಕಾರಿ ನೌಕರರ ಸಂಘ ಆಗಿದೆ, ಸಂಘವನ್ನ ಚುನಾಯಿತ ಆ ಪದಾಧಿಕಾರಿಗಳು ಹೊಸದಾಗಿ ಸಂಘವನ್ನು ಮಾಡಿಕೊಂಡಿದ್ದಾರೆ, ಅಥವಾ ಈ ಹಿಂದೆಯಿಂದ ಐದು ವರ್ಷದ ಹಿಂದೆ ಇದ್ದ ಸಂಘ ಇರ್ಬೋದು. ಎಲ್ಲವೂ ಕೂಡ ಸರ್ಕಾರಿ ನೌಕರರ ಶ್ರೇಯೋಭಿವೃದ್ಧಿಗೆ ಸಹಿ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದಂತ ಸಂಘ ಆಗಿರ್ತದೆ. ಈಗ ನಾನು ಒಬ್ಬ ತಹಶೀಲ್ದಾರ್ ಆಗಿ ಒಂದು ತಾಲೂಕಿನ ಆಡಳಿತದ ಮುಖ್ಯಸ್ಥನಾಗಿ ನಾನು ಏನ್ ಹೇಳ ಏನ್ ಹೇಳ್ಬೇಕು ಅಂತ ಬಯಸ್ತೀನಿ ಅಂತ ಹೇಳಿದ್ರೆ, ಈಗ ನಮ್ಗೆ ಸರ್ಕಾರಿ ನೌಕರಿನೇ ಬೇಡ ಅಂತ ಹೋಗಿದೆ. ನನ್ನ ವೈಯಕ್ತಿಕ ಹೇಳೋದಾದ್ರೆ, ಪಾನಿಪುರಿ ಇಲ್ಲ ಗೋಬಿ ಅಂಗಡಿ ಇಟ್ಕೊಂಡು ಜೀವನ ಮಾಡೋನು ನಮಗೆ ಎಷ್ಟು ಸುಖವಾಗಿ ಜೀವನ ಮಾಡ್ತಾನೆ. ನಾನು ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರೂ ನಾನು ಹೇಳ್ತೇನೆ, ಅಷ್ಟು ಅವನಿಗೆ ಪೀಸ್ ಆಫ್ ಮೈಂಡ್ ಇದೆ, ಅವನಿಗೆ ನೆಮ್ಮದಿ ಇದೆ. ಹೆಂಡತಿ ಮಕ್ಕಳ ಜೊತೆ ಕಾಲ ಕಳೀತಾ ನಾವು ಹೆಂಡತಿ ಮಕ್ಕಳನ್ನ ಟೂರ್ ಹೋಗ್ಬೇಕಾ ಟೂರ್ ಕರ್ಕೊಂಡು ಹೋಗ್ತಾನೆ, ಎಲ್ಲಿ ಹೋಗ್ಬೇಕು ಎಲ್ಲಿ ಕರ್ಕೊಂಡು ಹೋಗ್ಬರ್ತಾನೆ. ನಮ್ಗೆ ದುರದೃಷ್ಟವಶಾತ್ ನಮ್ಮ ದೇವಸ್ಥಾನ ಕರ್ಕೊಂಡೋಗಿ ಒಂದು ದರ್ಶನ ಮಾಡ್ಸಕ್ಕೆ ನಮ್ಗೆ ಯೋಗ್ಯತೆ ಇಲ್ಲ ಅಂತ ಆಗೋಗಿದೆ. ಈಗ ಬರೀ ಒತ್ತಡ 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 ಒತ್ತಡ. ಶಾಸಕಾಂಗ ಏನು ಶಾಸನಗಳನ್ನ ಮಾಡ್ತಾರೆ, ಅದನ್ನ ಕಾರ್ಯರೂಪಕ್ಕೆ ತರೋದು ಬ್ಯೂರೋಕ್ರೇಟ್ಸ್ ಅಂತ ನಮ್ಮ ಕೆಲಸ, ಕಾರ್ಯಾಂಗ ಆದ ನಮ್ಮ ಕೆಲಸ ಒಪ್ಪಲ್ಲ ನಾವು. ಸರ್ಕಾರ ಏನು ಕಾಯ್ದೆ ಕಟ್ಟಳೆ ಶಾಸನಗಳನ್ನ ರೂಪಿಸ್ತದೆ, ಏನು ಯೋಜನೆಗಳನ್ನ ತರ್ತದೆ, ಎಲ್ಲ ಇಲಾಖೆ ಮುಖಾಂತರ, ಬರೀ ಕಂದಾಯ ಇಲಾಖೆ ಅಂತಲ್ಲ, ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ಸಮಾಜ ಕಲ್ಯಾಣ, R D P R, P W D, ಮತ್ತೆ ಕುಡಿಯುವ ನೀರು, ನೈರ್ಮಲ್ಯ, ಗ್ರಾಮೋದ್ಯೋಗ, ಏನೆಲ್ಲ ಇಲಾಖೆಗಳಿದೆ ಸರ್ಕಾರದ ಸವಲತ್ತು ಪ್ರತಿಯೊಬ್ಬ ಸಮಾಜದ ಕೊನೆಯ ನಾಗರಿಕನಿಗೆ ತಲುಪಬೇಕು. ಅದನ್ನು ತಲುಪಿಸೋದು ನಮ್ಮ ಜವಾಬ್ದಾರಿ ಆಗಿದೆ. ಅದನ್ನ ನಾವು ಒಪ್ತೀವಿ, ನೀವು ಒಪ್ತೀರ. ಆದ್ರೆ ಇತ್ತೀಚೆಗೆ ಏನಾಗ್ತಾ ಇದೆ, ಮೊಬೈಲ್ ಬಂದಿದೆ, ಡ್ಯಾಶ್ ಬೋರ್ಡ್ ಬಂದಿದೆ, ರಾಜ್ಯ ಮಟ್ಟದಲ್ಲಿ ನಮ್ಮ ಪ್ರಗತಿಯನ್ನ ವೀಕ್ಷಣೆ ಮಾಡ್ತಾರೆ. ರಾಜ್ಯ ಮಟ್ಟದಲ್ಲಿ ನಾವು ಏನೋ ಎಲ್ಲ ವಿವಿಧ ಇಲಾಖೆಗಳು ಏನೋ ಪ್ರೋಗ್ರೆಸ್ ಮಾಡ್ತಾ ಇದ್ವಿ, ಪ್ರೋಗ್ರೆಸ್ ಅನ್ನ ವೀಕ್ಷಣೆ ಮಾಡ್ತಾರೆ, ಶೋಕಾಸ್ ನೋಟಿಸ್ಗಳನ್ನ ಕೊಡ್ತಾರೆ, ಒತ್ತಡ ಇರ್ತಾರೆ, ಒನ್ ಟು ಫೋರ್ ಜಾರಿ ಮಾಡ್ತಾರೆ, ಇಲಾಖೆ ವಿಚಾರಣೆಗಳನ್ನ ಕಂಡಕ್ಟ್ ಮಾಡ್ತಾರೆ.
ಸ್ಪ್ರೆಡ್ ಶೀಟ್ ಬಿಡ್ತಾರೆ, ವಾಟ್ಸಪ್ ಗ್ರೂಪ್ ಮಾಡ್ತಾರೆ, ಎಲ್ಲ. ಈಗ ಬಿಟ್ಟರೆ ಸಂಜೆ ಒಳಗೆ ಅವರಿಗೆ ನಾವು ಸ್ಪ್ರೆಡ್ ಶೀಟ್ ಹಾಕ್ಬೇಕು, ಸಂಜೆ ಒಳಗೆ ನಾವು ವಾಟ್ಸಪ್ ಅಲ್ಲಿ ವರದಿ ಕೊಡಬೇಕು, ಸಂಜೆ ಒಳಗೆ ನಾವು ಕಳಿಸ್ಬೇಕು, ಅವ್ರು ಕೇಳಿದ್ರೆ ಕಳಿಸ್ಬೇಕು. ಎಷ್ಟು ಚಿತ್ರಹಿಂಸೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನನ್ನ ವಿಚಾರಕ್ಕೆ ಪಾಪ ಇಡೀ ನಮ್ಮ ಎಂಟು ತಾಲೂಕಿಗೆ ಅತ್ಯಂತ ಕನಿಷ್ಠ ಸಿಬ್ಬಂದಿಗಳನ್ನ ಉಪಯೋಗಿಸ್ಕೊಂಡು ಕೇವಲ ಹದಿನಾಲ್ಕು ವಿಲೇಜ್ ಅಕೌಂಟೆಂಟ್ಗಳನ್ನ ಉಪಯೋಗಿಸ್ಕೊಂಡು ನಾನು ಈ ಚಾಲೆಂಜ್ ಮಾಡ್ತಾ ಇದ್ದೇನೆ. ನಾನು ಎಂಟು ತಾಲೂಕಿಗೆ ಚಾಲೆಂಜ್ ಮಾಡ್ತಾ ಇದ್ದೇನೆ. ಇವತ್ತು ಕೂಡ ನಾವು ಅರಸೀಕೆರೆಗೂ ಕಮ್ಮಿ ಇಲ್ಲ, ಚನ್ನರಾಯಪಟ್ಟಣಕ್ಕೂ ಕಮ್ಮಿ ಇಲ್ಲ. ರೆವಿನ್ಯೂ ಕೆಲಸ ಕಾರ್ಯ ವಿಚಾರದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅಷ್ಟು ಗೋಳು ತಿಂತಾ ಇದೀವಿ ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ನ, ನಮ್ಮ ಕಚೇರಿ ಸಿಬ್ಬಂದಿಗಳನ್ನ ಅಷ್ಟು ಗೋಳು ತಿಂತಾ ಇದೀವಿ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಅವೈಜ್ಞಾನಿಕವಾಗಿ ನಮಗೆ ಕೊಡುವಂತ ಟಾರ್ಗೆಟ್ಗಳು, ಅವೈಜ್ಞಾನಿಕವಾಗಿ ನಮಗೆ ಟಾರ್ಗೆಟ್ ಕೊಡ್ತಾ ಇದ್ದಾರೆ. ಇವತ್ತು ಮೀಟಿಂಗ್ ಬಿಟ್ರೆ ಮುಂದಿನ ಮಂಗಳವಾರಕ್ಕೆ ಎಲ್ಲ ಮಾಡಿ ಮುಗಿಸ್ಬೇಕು. ಒಂದು ಕೆಲಸ ಕೊಡ್ಲಿ, ಎರಡು ಕೆಲಸ ಕೊಡ್ಲಿ, ನಮಗೆ ಕಾಲಾವಕಾಶ ಕೊಡ್ಲಿ, ನಾವು ಮಾಡ್ತೀವಿ. ನಾವು ಕಾಲಾವಕಾಶ ಕೊಟ್ಟರೆ ಖಂಡಿತವಾಗಿ ಮಾಡ್ತೀವಿ. ಇಪ್ಪತ್ತೈದು ಕೆಲಸವನ್ನ ಕೇವಲ ಒಂದು ವಾರದಲ್ಲಿ ಕೊಟ್ಟು ಅವರು ನಿಗದಿಪಡಿಸ್ತಾರೆ, ಅವೈಜ್ಞಾನಿಕವಾದ ಟಾರ್ಗೆಟ್ ಕೊಡ್ತಾರೆ. ತುಂಬಾ ಮಾನಸಿಕ ಕಿರುಕುಳ ಆಗ್ತಾ ಇದೆ. ಈ ಒಂದು ಆ, ಪ್ರಚಲಿತವಾದಂತಹ ಈ ನಾವೆಲ್ಲ ಸರ್ಕಾರಿ ಸೆಟಪ್ ಅಲ್ಲಿ ಇದ್ದೀವಿ, ಸರ್ಕಾರಿ ನೌಕರಿ ಅಧಿಕಾರಿ ಸೆಟಪ್ ಅಲ್ಲಿ ಇದೆ, ಆ ಥರ ಆಗಿದೆ.
ಮೂರು ಪೇಜ್.
ಇದನ್ನ ಸಮರ್ಥ ಸಮರ್ಥವಾಗಿ ಹೇಳಲಿಕ್ಕೆ ನಮ್ಮಲ್ಲಿ ತಾಕತ್ತಿಲ್ಲ. ಸಮರ್ಥವಾಗಿ ನಾವು ಹೇಳಬೇಕು. ನೀವು ಅವೈಜ್ಞಾನ ಅವೈಜ್ಞಾನಿಕವಾಗಿ ನಮ್ಗೆ ಟಾರ್ಗೆಟ್ ಕೊಡ್ತಾ ಇದ್ದೀರಾ, ನಾವು ಮಾಡೋಕ್ಕಾಗಲ್ಲ, ನಮ್ಗೆ ಈ ತರ ಟಾರ್ಗೆಟ್ ಕೊಡಿ, ನಾವು ಮಾಡ್ತೀವಿ, ಸರ್ಕಾರದ ಉದ್ದೇಶ ನಾವು ಈಡೇರಿಸ್ತೀವಿ ಅಂತ ಹೇಳಂತ ತಾಕತ್ತುಗಳು ನಾನು ನೋಡಿದ ಮಟ್ಟಿಗೆ ಇಲ್ಲ. ಪಾಪ ಕಳಿಸಲ್ಲ. ನಾವು ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ಮತ್ತೆ ಪಿ ಡಿ ಓಸ್ ಕೂಡ ಇದೇ ಉದ್ದೇಶಕ್ಕೆ ನಾವು ರಾಜ್ಯ ಮಟ್ಟದಲ್ಲಿ ನಾವು ಪ್ರತಿಭಟನೆ ಮಾಡೋದು. ಅದು ಏನು ನಮಗೆ ಒತ್ತಡ ಇತ್ತು ಆ ಒತ್ತಡ ಮುಂದುವರಿತದೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಸಂಘದ ಮುಖಾಂತರ ಎಷ್ಟೋ ನೌಕರರು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ತಪ್ಪು ಮಾಡದೆ ಬಲಿಪಶು ಆಗ್ತಾ ಇದ್ದಾರೆ. ಉಗ್ರಷ್ಟು ಮಾಡಿ ತಪ್ಪಿಗೆ ಕೊಡ್ಲಿ, ತ್ರಿಶೂಲದಲ್ಲಿ ಚುಚ್ಚಿ ಅವ್ರನ್ನ ಮಟಾಶ್ ಮಾಡುವಂತಹ ಸಿ ಸಿ ಎಲ್ ಮಾಡ್ತಾರೆ. ಏಕೈಕಿ ಎಫ್ I R ಮಾಡ್ಬಿಡೋದು, ಅವ್ರ ಮನೆ ಹಾಳು ಮಾಡ್ಬಿಡೋದು, ಈ ಕೆಲಸ ಮಾಡ್ತಾ ಇದ್ದಾರೆ. ಬೇರೆ ಮಾಡ್ಕೊಡಿ, ಏಕೈಕಿ ಎಫ್ I R ಅವ್ರ ಮನೆ ಹಾಳು ಮಾಡೋದು. ನೋಡು, ಏನ್ ತಪ್ಪು ಮಾಡಿದ್ದಾನೆ, ಏನ್ ಮಾಡಿದ್ದಾನೆ, ಇಲಾಖೆ ವಿಚಾರಣೆ ಮಾಡಿ, ಕಂಡಕ್ಟ್ ಮಾಡಿ, ಎಲ್ಲ ಮಾಡಿ ಮಾಡೋಣ. ಏ, ನಾನು ನನ್ನ ಅನುಭವದಲ್ಲಿ ನೋಡಿದ್ದೀವಲ್ಲ. ಇವರು ನಮ್ಮ ಸರ್ಕಾರಿ ನೌಕರರು, ಅವರು ಘಾಸಿ ಆದ ಜೊತೆಗೆ ಅವರ ಮನೆಯವರು, ಅವರ ಹೆಂಡತಿ ಮಕ್ಕಳು, ಅವರು ಕೂಡ ತುಂಬಾ ಆಘಾತಕ್ಕೊಳಗಾಗ್ತಾರೆ. ಉದ್ದೇಶಪೂರ್ವಕವಾಗಿ ಮಾಡಿದ್ನ, ಬೇಕಂತಾನೆ ಮಾಡಿದ್ನ, ಬೇಕಾದ್ರೆ ಅವರ ಕೊಲ್ಲಿಗೆ ಅಷ್ಟೇ, ಅದಕ್ಕೆ ನಮ್ಮ ಇದಿಲ್ಲ. ಎಷ್ಟೋ ಒಂದು ಸಿ ಸಿಗಳು ಮಾಡ್ತಾ ಇದ್ದಾರೆ, ಎಷ್ಟೋ ಒಂದು ಇಲಾಖೆ ವಿಚಾರಣೆ ಮಾಡ್ತಾ ಇದ್ದಾರೆ, ಯಾವುದು ಕೂಡ ಸಮರ್ಪಕವಾದ ದಾಖಲೆಗಳನ್ನ ಇಟ್ಕೊಂಡು ಸಮರ್ಪಕವಾದ ರೀತಿಯಲ್ಲಿ ಏನು ಅವರು ಇಲಾಖಾ ವಿಚಾರಣೆಯ ಪ್ರಕ್ರಿಯೆಗಳಿರ್ತಾವಲ್ಲ, ಮಾನದಂಡಗಳಿರ್ತವೆ, ಅದಕ್ಕೊಂದು ಪ್ರೊಸೀಜರ್ ಇರ್ತದೆ, ಪ್ರೊಸೀಜರ್ನ ಫಾಲೋ ಮಾಡ್ತಾನೆ ಮಾಡ್ತಾರೆ. ಈಗ ಮೊದಲು ಶಿಕ್ಷಕ ವೃತ್ತಿ ಅಂತಿತ್ತು, ಭಾರಿ ಈಸಿ ವೃತ್ತಿ ಅಂತಿತ್ತು. ಈಗ ಶಿಕ್ಷಕ ವೃತ್ತಿ ಮಾಡಲಿಕ್ಕೆ ಎಷ್ಟು ಕಷ್ಟ ಅಂದ್ರೆ ಆ ಮೊಟ್ಟೆಯಿಂದಾಗಿ. ಯಾಕಂದ್ರೆ ನನ್ನ ಹೋಗಾದ್ರೂ ಕೂಡ ಟೀಚರ್, ಹೆಂಡತಿನೂ ಟೀಚರು, ನಾಲ್ಕು ಟೀಚರ್, ಎಲ್ಲ ಟೀಚರ್. ಐದು ರೂಪಾಯಿ ಐದು ರೂಪಾಯಿಗೆ ಸ್ಪಾನ್ಸರ್ ಮೊಟ್ಟೆ, ಏಳು ರೂಪಾಯಿ ಆದ್ರೂ ಟೀಚರ್ಗಳು ತಗೊಂಡು ಕೊಡಬೇಕು. ಅದ್ರಲ್ಲಿ ಮೊಟ್ಟೆದ ಸೈಜ್ ನೋಡ್ಬೇಕು, ಆಯ್ತಲ್ಲ? ಮಕ್ಕಳು ಮೊಟ್ಟೆ ಬೇಕು ಅಂತ ಕೊಡ್ಬೇಕು, ಇಲ್ಲ ಚಿಕ್ಕಿ ಅದೇ ಬಾಳೆಹಣ್ಣು ಇದೆ ಅಂತೆ, ಅದೇನಾದ್ರು ಕಥೆಗಳು. ಮೊನ್ನೆ ಕೂಡ ನಮ್ಮ ಶಿಕ್ಷಕ ಮಿತ್ರರು ಬಂದು ನನ್ನ ನನಗೆ ಮನವಿ ಕೊಟ್ಟಿದ್ದಾರೆ, ಅದನ್ನ ಸರ್ಕಾರಕ್ಕೆ ಸ್ವಲ್ಪ ಕೆಲಸ ನಾನು ಮಾಡಿದ್ದೀನಿ. ಇಷ್ಟೂ ಒತ್ತಡದಲ್ಲಿ ನಾವು ಬೀಳ್ತಾ ಇದ್ದೀವಿ. ನಾನು ಸಂಘನ ಕೇಳ್ಕೊಳ್ಳೋದು ಇಷ್ಟೇ, ಹೊಸದಾಗಿ ಬಂದಿದ್ರೆ ಹಳೆ ಸಂಘ ಕೂಡ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ರೆ, ನಾನು ಎಲ್ಲೂ ಕೆಲಸ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಈಗ ಆಧುನಿಕತೆ ಜಾಸ್ತಿ ಆದಾಗೆ ನಮಗೆ ತಲೆನೋವುಗಳು ಜಾಸ್ತಿ ಆಗ್ತಿದ್ದಾವೆ. ಡ್ಯಾಶ್ ಬೋರ್ಡ್ ಅಂತ ಇದೆ ಸೆಂಟ್ರಲ್ ಆಫೀಸ್ ಕರ್ನಾಟಕ ರಾಜ್ಯ ಇದರಲ್ಲಿ, ಅಲ್ಲಿ ಒತ್ತಿರೋ ಸಾಕು, ಇಂತಿಂತವ್ರ ಹತ್ರ ಇಷ್ಟಿಷ್ಟಿದೆ ಅಷ್ಟಿಷ್ಟಿದೆ ಪೆಂಡಿಂಗ್ ಇದೆ ಅಂತೇಳಿ. ಅದನ್ನೆಲ್ಲ ಮಾಡಿ ನಾಳೆಗೆ ಮಾಡಬೇಕು ನಾಳೆಗೆ ಮಾಡ್ಬೇಕು ಆಗಲ್ಲ. ಎಲ್ಲ ಹೈರಾಣಾಗಿ ಹೋಗಿದ್ದಾರೆ. ಸರ್ಕಾರಿ ನೌಕರಿ ಅಂದ್ರೆ ಬಿ ಪಿ, ಶುಗರ್, ಹಾಳು ಮೂಳು, ಕಿಡ್ನಿ, ಲಿವರ್ ಲಿವರ್ ಎಲ್ಲ ಒಂದು ಹೋಗ್ಬಿಟ್ಟಿದೆ, ಆಗಲ್ಲ. ನಾನು ಇಷ್ಟೇ ಹೇಳೋದು, ಸಮರ್ಥವಾಗಿ ಹೇಳಕ್ ಸಮರ್ಥವಾದ ರೀತಿಯಲ್ಲಿ ಹಾಸನ ಜಿಲ್ಲಾ ಸರ್ಕಾರಿ ನೌಕರರ ಹಿತವನ್ನ ಕಾಪಾಡಬೇಕು, ಗೊತ್ತಾಯ್ತಾ? ಎದೆ ಎತ್ತಿ ಮಾತಾಡಬೇಕು. ಅವ್ರು ಎಂತದೇ, ಅವ್ರು ಎಷ್ಟೇ ಮೇಲ್ಮಟ್ಟದ ಅಧಿಕಾರಿ ಆಗಿರ್ಲಿ, ಅವರು ಎಷ್ಟೇ ಮೇಲ್ಮಟ್ಟದ ಅಧಿಕಾರಿ ಆಗಿದ್ರು ಕೂಡ ನಮ್ಮ ನೋವನ್ನ, ನಮ್ಮ ಆ, ಏನು ನಾವು ಅನುಭವಿಸ್ತಿದೀವಿ ಸಂಕಷ್ಟವನ್ನ ಮೇಲಧಿಕಾರಿಗಳಿಗೆ ಎದೆ ಎತ್ತಿ ಗೌರವ ಕೊಡಿ, ಗೌರವ ಕೊಡಬೇಡಿ ಅಂತ ಹೇಳ್ತಾರೆ. ಎದೆ ಎತ್ತಿ ಮಾತಾಡಬೇಕು. ನಮ್ಮ ಡಿಮ್ಯಾಂಡ್ಗಳನ್ನಿರ್ಬೋದು, ನಮ್ಮ ಬೇಡಿಕೆಗಳನ್ನ ಇಡ್ಬೋದು, ಸಮರ್ಥ ರೀತಿಯಲ್ಲಿ ಅವರ ಗಮನಕ್ಕೆ ತರಬೇಕು. ಹಾಗೂ ಈ ಜಿಲ್ಲೆಯ ಎಲ್ಲಾ ಸರ್ಕಾರಿ ನೌಕರರ ಹಿತವನ್ನ ಸಮರ್ಪಕವಾಗಿ ಕಾಯಬೇಕು ಅಂತಾನೆ ನಿಮ್ಗೆಲ್ಲ ಪದಾಧಿಕಾರಿಗಳನ್ನು ಮಾಡಿದ್ದಾರೆ. ಅದನ್ನ ಕಾಯಬೇಕು ಅಂತ ಈ ಮೂಲಕ ನಾನು ಕೋರ್ತಾ ಇದ್ದೇನೆ. ಮತ್ತೆ ಈಗ ನಾವು ಎಂ ಎಲ್ ಎಲೆಕ್ಷನ್ ಮಾಡ್ಬೋದು, ಎಂ ಪಿ ಎಲೆಕ್ಷನ್ ಮಾಡ್ಬೋದು, ಎಲ್ಲ ಎಲೆಕ್ಷನ್ ಮಾಡ್ಬೋದು, ಅದು ಭಾರಿ ಈಸಿ ಮಾಡಕ್ಕೆ. ಅಂದ್ರೆ ಸ್ಥಳೀಯ ಮಟ್ಟದಲ್ಲಿ ಚಿಕ್ಕ ಪುಟ್ಟ ಎಲೆಕ್ಷನ್ ಮಾಡಕ್ಕೆ ಭಾರಿ ಕಷ್ಟ, ತುಂಬಾ ಸೆನ್ಸಿಟಿವ್ ಅಂತ ನಾವು ಭಾವಿಸ್ತೀವಿ. ಅದೇ ರೀತಿ ಈ ಎಲೆಕ್ಷನ್ ಕೂಡ ಅತ್ಯಂತ ಸೆನ್ಸಿಟಿವ್ ಎಲೆಕ್ಷನ್ ಆಗಿತ್ತು. ಎಲೆಕ್ಷನ್ಗೆ ಸ್ವಲ್ಪ ರಾಜಕೀಯ ಗಾಳಿಗಳು ಸೋಕ್ತವೆ, ಏನು ಮಾಡೋಕ್ಕಾಗಲ್ಲ. ಆದ್ರೂ ಕೂಡ ಈ ಎಲೆಕ್ಷನ್ ಅನ್ನ.